ಇವತ್ತು ನಾವು ಮಣಿಕಂಠನ ಭವ್ಯ ವಾಪಸ್ಸಾತಿಯ ಒಂದು ಅಂದ್ರೆ ತುಂಬಾನೇ ರೋಚಕವಾದ ಭಾಗದ ಬಗ್ಗೆ ಮಾತಾಡೋಣ.
ಹೇಳಿ, ಯಾವ ಭಾಗ?
ಇದು ಆ, ಮಣಿಕಂಠ ಪಂಡಳಂ ರಾಜ್ಯಕ್ಕೆ ವಾಪಸ್ ಬರ್ತಾರಲ್ಲ, ಆ ಅದ್ಭುತವಾದ ಕಥೆ.
ಆಹಾ, ಹೌದು ಹೌದು, ಆ ಸಂದರ್ಭ ಬಹಳ ಗಂಭೀರವಾಗಿತ್ತು ಅಲ್ವಾ?
ಹ್ಮ್ ಹೌದು. ಮೂಲ ಆಕರದಲ್ಲಿ ಹೇಳುವಾಗೆ ರಾಜ ರಾಜಶೇಖರ ಅಂದ್ರೆ ಅತೀವ ದುಃಖದಲ್ಲಿದ್ರು.
ಸರಿ, ರಾಣಿಯ ಪಾಡಂತೂ ಕೇಳೋದೇ ಬೇಡ, ಪಶ್ಚಾತ್ತಾಪದಿಂದ ತುಂಬಾ ನೊಂದಿದ್ರು.
ಹೌದು, ಮತ್ತೆ ಮಣಿಕಂಠ ಇನ್ನೂ ಕಾಡಿಂದ ಬಂದೇ ಇರಲಿಲ್ಲ. ಎಲ್ಲರಲ್ಲೂ ಒಂದು ಆತಂಕ.
ಖಂಡಿತ, ಆ ದುಃಖ, ಭಯ, ಆಮೇಲೆ ಆ ಅಪರಾಧ ಪ್ರಜ್ಞೆ, ಇದೆಲ್ಲ ಸೇರಿ ಮುಂದಿನ ಒಂದು ದೊಡ್ಡ ಘಟನೆಗೆ ವೇದಿಕೆ ಸಿದ್ಧ ಆದಾಗೆ ಇತ್ತು.
ನಿಜ. ಆಮೇಲೆ ನಡೆಯೋದೇ ಒಂದು ಒಂದು ಪವಾಡ ಅನ್ಬೋದು.
ಹೇಗೆ? ಏನ್ ನಡೀತು?
ಮೂಲದಲ್ಲಿ ಇರೋ ಹಾಗೆ ಇದ್ದಕ್ಕಿದ್ದಂತೆ ಭೂಮಿ ಕಂಪಿಸೋಕ್ ಶುರುವಾಯಿತು. ಆದರೆ ಇದು ಭಯದ ಕಂಪನ ಅಲ್ಲ.
ಓ, ಹಾಗಾದ್ರೆ?
ಒಂದು ವಿಶಿಷ್ಟವಾದ ದೈವಿಕ ಲಯದಲ್ಲಿ ಕಂಪಿಸ್ತಾ ಇತ್ತು ಅಂತ. ಕಾಡಿನಂಚಲಿ ಏನೋ ಒಂದು ದೃಶ್ಯ ಕಾಣಿಸ್ತು. ಮೊದಲು ಜನ ಗಲಿಬಿಲಿಗೊಂಡ್ರು, ಆಮೇಲೆ ಕುತೂಹಲದಿಂದ ನೋಡೋಕ್ ಶುರು ಮಾಡಿದ್ರು. ಆಗ ಮಣಿಕಂಠ ಕಾಣಿಸ್ಕೊಂಡ್ರು.
ಹೇಗ್ ಬಂದ್ರು?
ಬೆಳಗ್ಗೆ ಸೂರ್ಯ ಉದಯಿಸಿದ ಹಾಗೆ ತೇಜಸ್ಸಿನಿಂದ. ಆದ್ರೆ ಬಂದ ರೀತಿ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ.
ಅಂದ್ರೆ?
ಒಂದು ಭಯಂಕರವಾದ ಹುಲಿ ಮೇಲೆ ಹುಲಿ ಮೇಲೆ ಸವಾರಿ ಮಾಡ್ಕೊಂಡು ಬರ್ತಾ ಇದ್ರು.
ಅದ್ಭುತ! ಹುಲಿ ಮೇಲೆನಾ?
ಹೌದು. ಅಷ್ಟೇ ಅಲ್ಲ, ಅವ್ರ ಹಿಂದೆ ಹೆಣ್ಣು ಹುಲಿಗಳ ದೊಡ್ಡ ಹಿಂಡು. ಆದ್ರೆ
ಆದ್ರೆ ಅವು ಆಕ್ರಮಣ ಮಾಡ್ಲಿಲ್ವಾ?
ಇಲ್ಲ, ಅದೇ ಆಶ್ಚರ್ಯ. ಅವು ಕಾಡು ಪ್ರಾಣಿಗಳ ಹಾಗೆ ಕ್ರೂರವಾಗಿರ್ಲಿಲ್ಲ. ಬದಲಿಗೆ ತುಂಬಾನೇ ಶಾಂತವಾಗಿ ಅವರ ಜೊತೆಗಾರರ ಹಾಗೆ ಬರ್ತಾ ಇದ್ವು.
ಆಹಾ, ಇದು ನಿಜವಾಗ್ಲೂ ಒಂದು ವಿಶೇಷವಾದ ದೃಶ್ಯ.
ಇದನ್ನ ನೋಡಿದ ಜನರಲ್ಲಿ ಮೊದಲು ಆಶ್ಚರ್ಯ, ಆಮೇಲೆ ನಂಬೋಕಾಗ್ಲಿಲ್ಲ, ಕೊನೆಗೆ ಆನಂದ ಉಕ್ಕಿ ಬಂತು.
ಇಲ್ಲಿ ನಾವು ಗಮನಿಸ್ಬೇಕು, ಆ ಹುಲಿಯ ಮೇಲಿನ ಸವಾರಿ ಏನನ್ನ ಸೂಚಿಸುತ್ತೆ ಅಂದ್ರೆ, ಅದು ಕೇವಲ ಪ್ರಾಣಿಗಳ ಮೇಲಿನ ಹತೋಟಿಯಲ್ಲ.
ಹ್ಮ್
ಅದು ಪ್ರಕೃತಿ, ಭಯ ಇವುಗಳನ್ನೆಲ್ಲ ಮೀರಿದ ಒಂದು ಸ್ಥಿತಿಯನ್ನ, ಪ್ರಭುತ್ವವನ್ನ ತೋರ್ಸುತ್ತೆ.
ಹೌದು.
ಮತ್ತೆ ಆ ಶಾಂತವಾದ ಹುಲಿಗಳು, ಅವು ಅಪಾಯದ ಸಂಕೇತ ಅಲ್ಲ, ಬದಲಿಗೆ ದೈವಿಕ ಶಕ್ತಿ, ಒಂದು ಸಾಮರಸ್ಯ ಅದನ್ನ ಸೂಚಿಸ್ತವೆ.
ನಿಜ. ಜನರ ಗ್ರಹಿಕೆಯಲ್ಲಿ ಆತ ಕೇವಲ ರಾಜಕುಮಾರ ಅಲ್ಲ, ಅದಕ್ಕೂ ಮೀರಿದವನು ಅನ್ನೋ ಭಾವನೆ ಮೂಡೋಕೆ ಶುರುವಾದ ಕ್ಷಣ ಅದು.
ಸರಿಯಾಗಿ ಹೇಳಿದ್ರಿ.
ಅದೇ ಸಮಯದಲ್ಲಿ ಅಲ್ಲಿದ್ದ ಜನಸ್ತೋಮದಿಂದ ಮೊತ್ತಮೊದಲ ಬಾರಿಗೆ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಘೋಷಣೆ ಕೇಳಿಬಂತು.
ಓಹೋ, ಅದೇ ಮೊದಲ ಬಾರಿಗೆನಾ?
ಹೌದು. ಇದೆಲ್ಲ ನೋಡಿ ರಾಜರಾಜಶೇಖರ ಅವ್ರಿಗೆ ಮಾತುಗಳೇ ಬರಲಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡು ಮಂಡಿಯೂರು ಬಿಟ್ರು. ಮಗನೇ, ನನ್ನ ಮಗನೇ ಅಂತ ಅಂದರು.
ಅರಸನ ಸ್ಥಿತಿಯೇ ಹಾಗಾದ್ರೆ ಇನ್ನು ರಾಣಿಯ ಮನಸ್ಥಿತಿ ಹೇಗಿರ್ಬೇಡ? ಅವರೇ ಅಲ್ವಾ ಪರೋಕ್ಷವಾಗಿ ಕಾರಣ?
ಅವರು ಅವರು ಪಶ್ಚಾತ್ತಾಪದ ಭಾರದಿಂದ ಕುಸಿದು ಬಿದ್ದುಬಿಟ್ರು. ಮಣಿಕಂಠನ ಕಾಲು ಹಿಡಿದು ಅಳೋಕೆ ಶುರು ಮಾಡಿದ್ರು.
ಏನಂತ ಅಂದ್ರು?
ಕ್ಷಮಿಸು, ನನ್ನನ್ನು ಕ್ಷಮಿಸು, ನಿನ್ನನ್ನು ಸಾವಿಗೆ ಕಳಿಸೋಕೆ ಪ್ರಯತ್ನ ಪಟ್ಟೆ, ಆದರೆ ನೀನು ನೀನು ದೇವರಾಗೆ ವಾಪಸ್ ಬಂದಿದ್ಯಾ ಅಂತ ಕಣ್ಣೀರಾಕಿದ್ರು.
ಹ್ಮ್ ಈ ಸನ್ನಿವೇಶದಲ್ಲಿ ಮಣಿಕಂಠ ಹೇಗೆ ಪ್ರತಿಕ್ರಿಯಿಸಿದ್ರು ಅನ್ನೋದು ಬಹಳ ಮುಖ್ಯ ಅಲ್ವಾ?
ಹೌದು, ಅವರಲ್ಲಿ ಸ್ವಲ್ಪನೂ ಕೋಪ ಇರಲಿಲ್ಲ, ಪ್ರತಿಕಾರದ ಭಾವನೆ ಅಂತೂ ಇಲ್ಲವೇ ಇಲ್ಲ.
ಹೌದು, ಅವರ ಕಣ್ಣುಗಳಲ್ಲಿ ಮೃದುತ್ವ, ಕರುಣೆ ಇತ್ತು ಅಂತ ಹೇಳ್ತಾರೆ.
ನಿಜ. ಮೂಲದಲ್ಲಿ ಹೇಳೋ ಹಾಗೆ ಅಯ್ಯಪ್ಪ ಶಿಕ್ಷಿಸಲ್ಲ, ನಾನು ಬಂದಿರೋದು ಪ್ರತೀಕಾರಕ್ಕಲ್ಲ, ಪ್ರೀತಿಯ ದಾರಿ ತೋರಿಸೋಕೆ.
ಆಹಾ, ಕ್ಷಮೆ ಮತ್ತು ಪ್ರೀತಿ ಇದೇ ದೈವತ್ವದ ಲಕ್ಷಣ ಅಂತ ತೋರ್ಸ್ಕೊಟ್ರು.
ಆಮೇಲೆ ರಾಜನಿಗೆ ನಮಸ್ಕರಿಸಿದ್ರು. ಆ ಪಶ್ಚಾತ್ತಾಪ ಪಡ್ತಾ ಇದ್ದ ರಾಣಿಯನ್ನ ಅಪ್ಪುಕೊಂಡು ಸಮಾಧಾನ ಮಾಡಿದ್ರು. ಅಲ್ಲಿದ್ದ ಜನರಿಗೆಲ್ಲ ಆಶೀರ್ವಾದ ಮಾಡಿದ್ರು.
ಆಗ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಾಯ್ತು, ತಮ್ಮ ರಾಜ್ಕುಮಾರ ಕೇವಲ ರಾಜಮನೆತನದವನಲ್ಲ,
ಹ್ಮ್ ತಮ್ಮ ನಡುವೆನೇ ಇರೋ ಸಾಕ್ಷಾತ್ ದೈವಸ್ವರೂಪ ಅಂತ ಅರಿವಾಯ್ತು.
ಹಾಗಾಗಿ ಈ ವಾಪಸಾತಿ ಏನಿದೆಯಲ್ಲ, ಅದು ಕೇವಲ ಭೌತಿಕವಾಗಿ ವಾಪಸ್ ಬರೋದಾಗಿರ್ಲಿಲ್ಲ.
ಖಂಡಿತ ಅಲ್ಲ.
ಅದೊಂದು ದೈವತ್ವದ ಪ್ರಕಟಣೆಯಾಗಿತ್ತು, ಕ್ಷಮೆಯ ಶಕ್ತಿಯನ್ನ ತೋರಿಸುವ ಪಾಠವಾಗಿತ್ತು, ಮತ್ತೆ ಪ್ರೀತಿಯ ಸಂದೇಶವಾಗಿತ್ತು.
ಹೌದು, ಎಂಥ ದ್ರೋಹ ಮಾರಿದವರಿಗೂ ಕ್ಷಮೆ ಕೊಡೋದು, ಪ್ರೀತಿ ತೋರಿಸೋದು, ಇದು ಮಣಿಕಂಠನ ಪಾತ್ರದ ಅಯ್ಯಪ್ಪ ತತ್ವದ ಮುಖ್ಯ ಸಾರಾಂಶ.
ನಿಜ. ಮೂಲ ಆಕರದಲ್ಲಿ ಬರುವ ಈ ಘಟನೆ ಮಣಿಕಂಠನ ಕಥೆಯಲ್ಲೇ ಒಂದು ದೊಡ್ಡ ತಿರುವು, ಅವರ ದೈವಿಕತೆಯ ಅನಾವರಣ.
ಹೌದು, ಒಂದು ನಿರ್ಣಾಯಕ ಘಟ್ಟ.
ಕೇಳುಗರಿಗೆ ಕೊನೆಗೊಂದು ಯೋಚನೆಗೆ ವಿಷಯ ನೋಡಿ, ದ್ರೋಹ, ಪಿತೂರಿಯಂತಹ ಕೆಟ್ಟ ವಿಷಯಗಳೇ ಎದುರು ನಿಂತಾಗ ಪ್ರತೀಕಾರ ಮಾಡದೆ ಕ್ಷಮೆ ಮತ್ತು ಪ್ರೀತಿಯನ್ನೇ ದೈವತ್ವ ಅಂತ ತೋರಿಸಿದ್ರಲ್ಲ ಮಣಿಕಂಠ.
ಹ್ಮ್
ಈ ಒಂದು ಚಿತ್ರಣ ಅಯ್ಯಪ್ಪನ ಮೂಲ ಸಂದೇಶದ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಇನ್ನಷ್ಟು ಗಟ್ಟಿಗೊಳಿಸ್ತಾ ಅಥವಾ ಅದಕ್ಕೆ ಹೊಸ ಆಯಾಮ ಕೊಡ್ತಾ?
ಒಳ್ಳೆ ಪ್ರಶ್ನೆ.
ಈ ಆಕಾರದಲ್ಲಿರೋ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇದರ ಬಗ್ಗೆ ಚಿಂತನೆ ಮಾಡೋದು ಒಂದು ಅರ್ಥಪೂರ್ಣವಾದ ವಿಚಾರ ಅಂತ ನನಗನ್ಸುತ್ತೆ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।